ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಹಾಗೆ ಈ ಒಂದು minivlog ಬಂದು ಶುಕ್ರವಾರದ ಒಂದು minivlog ಆಗಿರುತ್ತೆ. ಇನ್ನು ಇವತ್ತು ಎಲ್ಲರಿಗೆ ಗೊತ್ತಿರ್ಬೋದು ಏನಪ್ಪ ಅಂತ ಹೇಳಿದ್ರೆ, ಮೊದಲನೆಯದಾಗಿ ಸ್ವಾತಂತ್ರ್ಯ ದಿನಾಚರಣೆ. ಹಾಗೆ ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನ ತಿಳಿಸ್ತಾ, ಇನ್ನು ಖುಷಿ ಸ್ಕೂಲಲ್ಲಿ ಕೂಡ ಸ್ವಾತಂತ್ರ್ಯ ದಿನಾಚರಣೆ ಸೆಲೆಬ್ರೇಷನ್ನ ಮಾಡ್ತಾಯಿದ್ರು. ಇನ್ನು ಅಲ್ಲಿ ಹೋಗೋಣ ಅಂತ ಹೇಳಿ ಹೋದ್ವಿ. ಮಕ್ಕಳು LKG ಮಕ್ಕಳು ಮತ್ತು UKG ಮಕ್ಕಳು ಇಬ್ಬರದೇ ಇತ್ತು ಪ್ರೋಗ್ರಾಮು. ಇನ್ನು ನರ್ಸರಿ ಮಕ್ಕಳು ಕೂಡ ಬಂದಿದ್ದರು. ಅವರು ಕೂಡ ತುಂಬಾ ಫ್ಯಾನ್ಸಿ ಡ್ರೆಸ್ನ ಹಾಕ್ಕೊಂಡು ಪಾರ್ಟಿಸಿಪೇಟ್ನ ಮಾಡಿದರು. ತುಂಬಾ ಚೆನ್ನಾಗೂ ಸಹಿತ ಕಾಣಿಸ್ತಾ ಇತ್ತು. ಇನ್ನು ನೀವು ನೋಡ್ತಿರ್ಬೋದು ಸ್ಕೂಲಲ್ಲಿ ಮಕ್ಕಳಿಗೋಸ್ಕರ ಏನು ಅಂತ ಹೇಳಿದ್ರೆ ಭೇದ ಭಾವ ಅನ್ನೋದನ್ನು ಬೆಳೆಸಬಾರ್ದು ಮತ್ತು ಎಲ್ಲರೂ ಒಂದೇ ಅನ್ನೋ ಭಾವನೆನ ತಿಳಿಸೋದಕ್ಕೋಸ್ಕರ ಈ ಒಂದು ಡ್ರಾಮಾನ ಅವರು ಸ್ಟೇಜ್ ಮೇಲೆ ನಮಗೆಲ್ಲ ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ ನಾವೆಲ್ಲ ಇಂಡಿಯನ್ಸೇ ಆಗಿರಬೇಕು, ಎಲ್ಲರೂ ಭಾರತೀಯರೇ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ನೀವು ನೋಡ್ತಿರ್ಬೋದು ಮೊದಲನೇದಾಗಿ ಬಂದುಬಿಟ್ಟು ನಾವು ಹಿಂದೂಗಳು ಅಂತ ಹೇಳಿದ್ರೆ ಅವರು ದೇವ್ರನ್ನ ಪೂಜನೆ ಮಾಡ್ತಿರ್ತಾರೆ. ಇನ್ನು ನೆಕ್ಸ್ಟ್ನೇದಾಗಿ ನೀವು ನೋಡ್ತಿರ್ಬೋದು ಮುಸ್ಲಿಮ್ಸ್ ಬಂದು ಅವ್ರ ದೇವ್ರನ್ನ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಅವ್ರ ದೇವರಿಗೆ ಹೆಣ್ಣು ಒಂದು ಇದು ಮಾಡ್ತಾರೆ, ತೋರಿಸ್ತಾರೆ. ಇನ್ನು ನೆಕ್ಸ್ಟ್ ಬರ್ತಾರೆ ಪಂಜಾಬೀಸು, ಸಿಕ್ಸು, ಅವ್ರದ್ದು ಏನಿರುತ್ತೆ ಅವ್ರ ದೇವರು ಇರಬೇಕು ಅಂತ ಹೇಳ್ಬಿಟ್ಟು ಅವರು ನೆಕ್ಸ್ಟು ಅವರು ಸಿಖ್ರು ಬಂದು ಅವ್ರ ದೇವ್ರನ್ನ ಪೂಜೆನ ಮಾಡ್ತಾರೆ. ಇನ್ನು ಕ್ರಿಶ್ಚಿಯನ್ ಬರ್ತಾರೆ ನೆಕ್ಸ್ಟು. ಈ ರೀತಿ ಎಲ್ಲ ನಾವು ಅದನ್ನು ರೂಢಿ ಮಾಡ್ಕೊಂಡಿರೋದು ಅಷ್ಟೇ. ಏನು ಅಂತ ಹೇಳಿದ್ರೆ ಭಾರತ ಅನ್ನೋದು ಒಂದೇ ನಮ್ಮ ದೇಶ, ನಾವು ಭಾರತೀಯರು ಅಂತ ನಾವು ತೋರಿಸ್ಬೇಕು ಅನ್ನೋದನ್ನು ಇವರು ಈ ಒಂದು ಡ್ರಾಮಾ ಮುಖಾಂತರ ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಮಕ್ಕಳು ಕೂಡ ಹಾಗೆ ಮಾಡ್ತಿದ್ದಾರೆ. ಏನಪ್ಪ ಅಂತ ಹೇಳಿದರೆ ಈಗಿನ ಮಕ್ಕಳು ನಾವು ಏನು ಹೇಳ್ಕೊಡ್ತೀರೋ ಅದನ್ನು ಬೇಗನೆ ಅರ್ಥ ಮಾಡಿಕೊಂಡು ಮಾಡ್ತಾರೆ. ತುಂಬಾ ಖುಷಿನೂ ಸಹಿತ ಆಗತ್ತೆ. ಹಾಗೆ ಈ ಲಿಟಿಲ್ ಕಿಡ್ಸ್ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಅರ್ಥನ ಮಾಡಿಕೊಂಡು ತುಂಬಾ ಚೆನ್ನಾಗಿ ಮಾಡಿದರು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ರೀತಿ ಮಾತಿರೋದಿಲ್ಲ, ಓನ್ಲಿ ಆ್ಯಕ್ಷನ್ ಅಷ್ಟೇ. ನೀವು ನೋಡ್ತಿರ್ಬೋದು ನೋಡಿ, ಈಗ ಹಿಂದೂ ಬರ್ತಾರೆ ಅವ್ರ ದೇವರಿಗೆ ಜಗಳ ಮಾಡ್ತಾರೆ, ಮುಸ್ಲಿಮ್ಸ್ ಬರ್ತಾರೆ ಅವ್ರ ದೇವರಿಗೆ, ಕ್ರಿಶ್ಚಿಯನ್ನು ಎಲ್ಲರೂ ಅವರವರೇ ಹೊಂದಾಡ್ಕೊಳ್ತಿದ್ದಾರೆ. ಮುಂದಿಂದ ಒಂದು ಜನ್ರೇಷನ್ಗೆ ಈ ಥರ ಆಗೋದು ಬೇಡ, ಎಲ್ಲರೂ ಒಂದೇ ಅಂತ ತೋರಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ಒಂದು ಭಾರತೀಯರಿಗೋಸ್ಕರ ನಾವೆಲ್ಲ ಇಂಡಿಯನ್ಸು ಬನ್ನಿ ಜೋಡಣೆ ಆಗೋಣ, ನಾವೆಲ್ಲ ಒಬ್ಬರೇ ಅಂತ ಹೇಳೋದನ್ನು ತಿಳಿಸ್ಕೊಟ್ಟಿದ್ದಾರೆ. ತುಂಬಾ ಖುಷಿನೂ ಸಹಿತ ಆಯಿತು. ಅದೆಲ್ಲ ಆಗಿದ್ದಾದಮೇಲೆ ಮಕ್ಕಳು ಡ್ಯಾನ್ಸು ಕೂಡ ಪಾರ್ಟಿಸಿಪೇಟ್ ಮಾಡಿದರು ಅಂತ ಹೇಳಿದ್ನಲ್ಲ, ನೀವು ನೋಡ್ತಿರ್ಬೋದು. ಈಗೆಲ್ಲ ಏನು ಅಂತ ಹೇಳಿದ್ರೆ ಭಾರತ, ನಾವೆಲ್ಲ ಭಾರತೀಯರು, ಭಾರತ ಒಂದೇ ಅನ್ನೋ ಒಂದು ಹಾಡಿಗೆ ಡ್ಯಾನ್ಸ್ನ ಮಾಡಿದರು. ತುಂಬಾ ಚೆನ್ನಾಗೂ ಸಹಿತ ಮಾಡ್ತಾಯಿದ್ರು. ಇನ್ನು ಟೀಚರ್ಸು ಕೂಡ ಅಷ್ಟೇ ಚೆನ್ನಾಗಿ ಸ್ಪೀಚೆಲ್ಲ ಕೊಟ್ಟಿದ್ದರು. ಇನ್ನು ಒಂದೊಂದು ಮಕ್ಕಳು LKG ಮಕ್ಕಳು ಒಬ್ರೊಬ್ಬರು ಸ್ಪೀಚ್ನ ಕೊಡ್ತಿದ್ರು. ತುಂಬಾ ಚೆನ್ನಾಗಿ ಸಹಿತ ಹೇಳ್ತಾಯಿದ್ರು ಸ್ಪೀಚ್ನ. ಯಾಕೆ ಅಂತ ಹೇಳಿದ್ರೆ ನಾವು ಈಗಿನ ಮಕ್ಕಳಿಗೆ ನಾವು ಕಲಿಸ್ತಾ ಹೋಗಬೇಕು. ಈ ಸ್ಟೇಜ್ ಪರ್ಫಾರ್ಮೆನ್ಸ್ ಅನ್ನೋದನ್ನು ನಾವು ತೋರಿಸ್ಕೊಳ್ತಾ ಹೋಗ್ತಿದ್ರೆ ಅವರು ತುಂಬಾ ಚೆನ್ನಾಗಿ ಅವರು ಕೂಡ ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ನ ಮಾಡೋದಕ್ಕೆ ತುಂಬಾ ಈಸಿ ಆಗತ್ತೆ. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ಬಂದೆ. ಇನ್ನು ಸಂಜೆ ಆಗಿತ್ತು. ಇನ್ನು ಸಂಜೆ ನಾನು ಕೂಡ ಮನೆಯಲ್ಲಿ ದೀಪನ ಹಚ್ಬಿಟ್ಟು ಇನ್ನು ನನ್ನ ಫ್ರೆಂಡು ಲಾಸ್ಟ್ ವೀಕಲ್ಲಿ ಪೂಜೆನ ಮಾಡಿರಲಿಲ್ಲ ಅವಳು. ವರಮಹಾಲಕ್ಷ್ಮಿ ಹಬ್ಬನ ಈ ವೀಕ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕರೆದಿದ್ಲು. ಇನ್ನು ನಾನು ಕೂಡ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಇನ್ನು ಮಕ್ಕಳು ಕೂಡ ಮಲಗಿದ್ರು. ಇನ್ನು ಅವ್ರು ಎದ್ದೋಳೋಷ್ಟೊತ್ತಲ್ಲಿ ಸಂಜೆ ರಜಾ ಅಲ್ಲ, ಇನ್ನು ಮಳೆನೂ ಬರ್ತಿರುತ್ತೆ ಆಚೆಗಡೆ. ಹಾಗಾಗಿ ಅವ್ರು ಎದ್ದೋಳೋಷ್ಟೊತ್ತಲ್ಲಿ ನಾನು ಪೂಜೆ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಕೂಡ ಪೂಜೆನ ಮುಗಿಸ್ಕೊಂಡೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಆಗಿದಷ್ಟೊತ್ತಲ್ಲಿ 6:30 ಆಗಿತ್ತು. ಇನ್ನು ಅವಳು ಕೂಡ ಕಾಲ್ ಮಾಡಿದ್ಲು ಅಂತ ಹೇಳಿಬಿಟ್ಟು ಅವ್ರ ಮನೆಗೆ ಹೋಗೋಣ ಅಂತಿದ್ದೆ. ಅವ್ರ ಮನೆಗೆ ಹೋಗ್ಬಿಟ್ಟು ಇನ್ನು ಅಲ್ಲೇ ಅವಳು ಅಡುಗೆನೂ ಸಹಿತ ಮಾಡಿದ್ಲು. ಊಟ ಇಲ್ಲೇ ಮಾಡ್ಕೊಂಡು ಹೋಗುವಂತೆ, ಸ್ವಲ್ಪ ನೀನು ಲೇಟಾದರೂ ಪರವಾಗಿಲ್ಲ ನಿಧಾನಕ್ಕೆ ಬಾ ಅಂತಲೂ ಸಹಿತ ಹೇಳಿದ್ಲು. ಆಯಿತು ಅಂತ ಹೇಳಿಬಿಟ್ಟು ಅವಳು ಹೇಳ್ದಂಗೆ ಆಗಲಿ ಅಂತ ಹೇಳಿ ನಾನು ಕೂಡ ಪೂಜೆನ ಮುಗಿಸ್ಕೊಂಡು ಹೋದೆ. ಅವಳು ಕೂಡ ಫಸ್ಟು ಈ ಇಯರೇ ಫಸ್ಟು ಸ್ಟಾರ್ಟ್ ಮಾಡಿದ್ದಾಳೆ, ತುಂಬಾ ಚೆನ್ನಾಗಿ ಮಾಡಿದ್ದಾಳೆ. ಈ ವರಮಹಾಲಕ್ಷ್ಮಿ ಅನ್ನೋದು ಹಬ್ಬ ಅನ್ನೋದಕ್ಕಿಂತ ವ್ರತದ ಆಚರಣೆಯಲ್ಲಿ ಆಚರಣೆ ಮಾಡಿದರೆ ತುಂಬಾ ಒಳ್ಳೆಯದಾಗತ್ತೆ. ಯಾರೆಲ್ಲ ಮೊದಲಿಗೆ ಈ ರೀತಿ ವ್ರತ ಆಚರಣೆನ ಮಾಡ್ತಿದ್ದೀರಾ, ಏನು ಅಂತ ಹೇಳಿದ್ರೆ ಯಾರ್ಯಾರು ಏನು ರೂಢಿ ಮಾಡ್ಕೊಂಡು ಬಂದಿರ್ತಾರೋ ಅವರೊಂದು ಫ್ಯಾಮಿಲಿಲಿ ರೂಢಿ ಮಾಡ್ಕೊಂಡು ಬರೋದಿಲ್ಲ ಯಾವುದೇ ಕಾರಣಕ್ಕೂ. ಏನಪ್ಪ ಅಂತ ಹೇಳಿದ್ರೆ ನಮಗೇನಾದ್ರು ಒಂದು ರೀತಿಲಿ ಒಳ್ಳೇದಾಯಿತು ಅಂತ ಹೇಳಿದ್ರೆ ನಾವಾಗ ನಾವು ರೂಢಿ ಮಾಡ್ಕೊಳ್ತೀವಿ. ಇನ್ನು ಪೂಜೆ ಎಲ್ಲ ಅವಳು ಕೂಡ ಮುಗಿಸಿದಾದ್ಮೇಲೆ ಎಲ್ಲರಿಗೂ ಬಂದಿರೋ ಮುತ್ತೈದೆಯರಿಗೆಲ್ಲ ಅರ್ಶಿನ ಕುಂಕುಮ ಕೊಡ್ತಿದ್ಲು. ತುಂಬಾ ಖುಷಿ ಆಯಿತು. ಏನು ಅಂತ ಹೇಳಿದ್ರೆ ನಾವು ಫ್ಯಾಮಿಲಿ ಅನ್ನೋದಕ್ಕಿಂತ ಒಬ್ರೊಬ್ರು ಒಂಥರ ಒಂದು ಒಳ್ಳೆ ಫ್ರೆಂಡ್ಸ್ನ ಇಟ್ಟಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ, ಇನ್ನು ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಈಗಿನ ಜನ್ರೇಷನಲ್ಲಿ ಅತಿ ಹೆಚ್ಚಾಗಿ ಫ್ಯಾಮಿಲಿಗಿಂತ ಆಗೋದು ಅಂತ ಹೇಳಿದ್ರೆ ಫ್ರೆಂಡ್ಸೇ ಅಂತ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ಫ್ಯಾಮಿಲಿನೂ ಕೂಡ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಹೆಚ್ಚಾಗಿ ಫ್ರೆಂಡ್ಸು ಆಗ್ತಾರೆ ಅಂತ ಹೇಳ್ಬೋದು. ಇನ್ನು ಅವ್ರ ಮನೆಯಲ್ಲೇ ಊಟ ಮುಗಿಸ್ಕೊಂಡು ಬಂದ್ವಿ. ಇವತ್ತಿನ ಬ್ಲಾಗ್ ಇದಾಗಿರುತ್ತೆ. ಇನ್ನು ನಾಳಿನ ಒಂದು ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.